ಈ ತರ ಟೆಂಟ್ ಹಾಕಿರೋದನ್ನ ನೋಡಿ ಯಾವುದೋ ಒಂದು ಕ್ಯಾಂಪಿಂಗ್ ಸೈಟ್ ಅಂತ ತಪ್ಪು ತಿಳ್ಕೋಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿ, ಇದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಸಾಮಾನ್ಯವಾಗಿ ನಮ್ಮ ಕರಾವಳಿ ಪ್ರದೇಶದ ರೈತರಿಗೆ ಇದೊಂದು ವರದಾನ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇದರ ಒಳಗಡೆ ಎಷ್ಟೋ ಅದೆಷ್ಟೋ ಹೊರಗಡೆ ಟೆಂಪರೇಚರ್ ಕೂಲ್ ಆಗಿದ್ರು ಕೂಡ ಇದರ ಒಳಗಡೆ ಮಾತ್ರ ಬಿಸಿಯಾಗಿರುತ್ತದೆ. ಅಡಿಕೆ, ತೆಂಗಿನಕಾಯಿ ಮತ್ತು ಇನ್ನಿತರ ಯಾವುದೇ ವಸ್ತುವನ್ನು ಒಣಗಿಸ್ಲಿಕ್ಕೆ, ಮಳೆಗಾಲದಲ್ಲಿ ಒಣಗಿಸ್ಲಿಕ್ಕೆ ಅಂತ ಬೇಕಾಗಿರುವಂತಹ ಒಂದು ವ್ಯವಸ್ಥೆ ಏನಿದೆ, ಇದು ತುಂಬಾ ಉಪಯೋಗಕಾರಿ. ಸಾಮಾನ್ಯವಾಗಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲೆಲ್ಲ, ಕರಾವಳಿ ಪ್ರದೇಶದಲ್ಲಿ ಮಳೆಯೆಲ್ಲ ಹೆಚ್ಚು. ಆದ್ದರಿಂದ ಇಂಥ ಒಂದು ವ್ಯವಸ್ಥೆ ಮಾಡಿದ್ರೆ ಹೊರಗಡೆ ಎಷ್ಟೇ ತಣ್ಣಗಿದ್ರು ಕೂಡ ಒಳಗಡೆ ಹ್ಯೂಮಿಡಿಟಿ ಕಾಪಾಡಿಕೊಳ್ತದೆ ಮತ್ತು ಬಿಸಿಯಾಗಿರುತ್ತದೆ. ಮಳೆಗಾಲದಲ್ಲೆಲ್ಲ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಡಿಗ್ರಿ ಇದ್ರೆ ಇದರ ಒಳಗಡೆ ಅದೇ ಮಳೆಗಾಲದಲ್ಲಿ ಮೂವತ್ತರಿಂದ ನಲವತ್ತೈದು ಐವತ್ತು ಡಿಗ್ರಿವರೆಗೂ ತಾಪಮಾನ ಇರುತ್ತದೆ.
ಬೆಳೆಗಳು ಹಾಳಾಗದಂತೆ ಕಾಪಾಡಿಕೊಳ್ಳಲು ಇದೊಂದು ಉತ್ತಮ ವರದಾನ ಅಂತಲೇ ಹೇಳ್ಬೋದು. ಇದೊಂದು ಸಣ್ಣ ಇನ್ಫಾರ್ಮೇಟಿವ್ ಬ್ಲಾಗ್. ಇನ್ನಷ್ಟು ವಿಡಿಯೋಗಳೊಂದಿಗೆ ಮತ್ತೆ.